ಮಾಧ್ಯಮದ ಸ್ನೇಹಿತರೆ ಇವತ್ತು ಕೆ ಪಿ ಸಿ ಸಿ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದವು ಆ ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಪಾಲ್ಗೊಂಡಿದ್ದರು ಆದರೆ ಹೈಕೋರ್ಟ್ನವರು ಆದೇಶ ಇರೋದ್ರಿಂದ ಮೆರವಣಿಗೆ ಮಾಡಬಾರ್ದು ಬೇರೆ ಸ್ಥಳಗಳಲ್ಲಿ ಪ್ರತಿಭಟನೆ ಮಾಡಬಾರ್ದು ಅನ್ನೋದಿರೋದ್ರಿಂದ ಮಹಾತ್ಮ ಗಾಂಧಿ ಅಂತಿರೋದು ಫ್ರೀಡಂ ಪಾರ್ಕ್ ಫ್ರೀಡಂ ಪಾರ್ಕ್ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಮಾಡೋದು ಆದರೆ ಎರಡು ಬಸ್ನಲ್ಲಿ ಮಾತ್ರ ನಾವು ಬಂದಿದ್ದು ಇಲ್ಲಿಗೆ ಗವರ್ನರ್ಸು ರಾಜ್ಭವನಕ್ಕೆ ಕಾರಣ ಯಾಕಪ್ಪ ಅಂತಂದರೆ ಎಲ್ಲರೂ ಬರೋಕ್ಕಾಗಲ್ಲ ಮೆರವಣಿಗೆಯಲ್ಲಿ ಬರಬೇಕಾಗ್ತದೆ ಮೆರವಣಿಗೆ ಮಾಡಬಾರ್ದು ಅಂತ ಇರೋದರಿಂದ ಬರೋಕ್ಕಾಗಲಿಲ್ಲ ನಾವು ಹಮ್ಮಿಕೊಂಡಿದ್ದಂಥ ಪ್ರತಿಭಟನೆ ರಾಜಭವನ ಚಲೋ ರಾಜಭವನ ಚಲೋ ಅಂತಕ್ಕಂಥ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದವು ಇದರಲ್ಲಿ ಸಾವಿರಾರು ಜನ ಭಾಗವಹಿಸಿದರು ಇದರಲ್ಲಿ ಎ ಐ ಸಿ ಸಿ ಕಾರ್ಯದರ್ಶಿಗಳಾದಂಥ ಸುರ್ಜೇವಾಲಾ ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ನಾನು ಮತ್ತು ಇತರ ಎಲ್ಲ ಪದಾಧಿಕಾರಿಗಳು ಕೆ ಪಿ ಸಿ ಸಿ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರುಗಳು ಇವರೆಲ್ಲರೂ ಕೂಡ ಭಾಗವಹಿಸಿದ್ರು ಮುಖಂಡರುಗಳೆಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರು ಮುಖಂಡರುಗಳೆಲ್ಲ ಭಾಗವಹಿಸಿದ್ರು ಉದ್ದೇಶ ಏನಪ್ಪ ಅಂತಂದರೆ ಇತ್ತೀಚೆಗೆ ಕೇಂದ್ರ ಸರ್ಕಾರ ಮನ್ರೇಗಾ ಕಾಯ್ದೆಯನ್ನು ರದ್ದು ಮಾಡಿ ಹೊಸ ಕಾಯ್ದೆಯನ್ನು ಮಾಡಿದ್ದಾರೆ ವಿ ಬಿ ಜಿ ರಾಮ್ ಜಿ ಕಾಯ್ದೆಯನ್ನು ಮಾಡಿದ್ದಾರೆ ಮನ್ರೇಗಾದಲ್ಲಿ ಹಳ್ಳಿಗಾಡಿನ ಕೂಲಿ ಕಾರ್ಮಿಕರು ದಲಿತರು ಮಹಿಳೆಯರು ಸಣ್ಣ ರೈತರು ಇವರೆಲ್ಲರೂ ಕೂಡ ನೂರು ದಿನಗಳ ಕಾಲ ಒಂದು ವರ್ಷದಲ್ಲಿ ನೂರು ದಿನಗಳ ಕಾಲ ಯಾವಾಗ ಕೆಲಸ ಕೇಳ್ತಾರೆ ಮತ್ತು ಯಾವ ಜಾಗದಲ್ಲಿ ಕೇಳ್ತಾರೆ ಅಲ್ಲೇ ಕೂಲಿ ಕೊಡಲಿಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮನಮೋಹನ್ ಸಿಂಗ್ರವರು ಪ್ರಧಾನಮಂತ್ರಿ ಆಗಿದ್ದಾಗ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಇಪ್ಪತ್ತು ವರ್ಷಗಳ ಹಿಂದೆ ಈ ಕಾಯ್ದೆಯನ್ನು ಮಾಡಿತ್ತು ಮಂತ್ರಿಗ ಕಾಯ್ದೆಯನ್ನು ಮಾಡಿತ್ತು ಆಗ ಮನಮೋಹನ್ ಅವರು ಪ್ರಧಾನಮಂತ್ರಿ ಆಗಿದ್ದರು ಇದೊಂದೇ ಕಾಯ್ದೆ ಮಾಡಲಿಲ್ಲ ಉದ್ದೇಶ ಏನಪ್ಪ ಅಂತಂದರೆ ಉದ್ಯೋಗ ಕೊಡ್ತಕ್ಕಂಥದ್ದು ಅದು ಸಂವಿಧಾನಿಕ ಹಕ್ಕಾಗಬೇಕು ಸಂವಿಧಾನಿಕ ಹಕ್ಕಾಗಬೇಕು ಮತ್ತು ಅವರು ಎಲ್ಲಿ ಅವ್ರ ಜಾಗ ಎಲ್ಲಿ ವಾಸ ಮಾಡ್ತಾರೆ ಆ ಜಾಗದಲ್ಲೇ ಕೆಲಸ ಕೊಡ್ತಕ್ಕಂಥದ್ದು ಮಾಡ್ತಾಯಿದ್ರು ಅದರಿಂದ ಅವರು ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಗಳಲ್ಲಿ ಆಸ್ತಿಗಳನ್ನು ನಿರ್ಮಾಣ ಮಾಡ್ತಾ ಇದ್ದರು ಜೊತೆಗೆ ಅವ್ರ ಜಮೀನುಗಳಲ್ಲೂ ಕೂಡ ಕೆಲಸ ಮಾಡ್ಕೋಬೋದಾಗಿತ್ತು ಅವ್ರ ಜಮೀನುಗಳಲ್ಲೂ ಕೂಡ ಕೆಲಸ ಮಾಡ್ಬೋದಾಗಿತ್ತು ಈ ಹೊಸ ವಿ ರಾಮ್ ಜಿ ಕಾಯ್ದೆ ಮಾಡದ್ರಿಂದ ಈ ಹಕ್ಕನ್ನು ಸಂವಿಧಾನಿಕವಾಗಿ ಸಂವಿಧಾನ ಹಕ್ಕನ್ನು ಕೊಟ್ಟಿದ್ದಂಥ ಹಕ್ಕನ್ನು ಕಿತ್ಕೊಂಡಾಗ್ತದೆ ಬಿ ಜೆ ಪಿಯವರು ಅವರು ಕಿತ್ಕೊಂಡಾಗ್ತದೆ ಯಾಕಂತಂದರೆ ಸುಮಾರು ಐವತ್ತ್ಮೂರು ಪರ್ಸೆಂಟ್ ಮಹಿಳೆಯರು ಕೆಲಸ ಮಾಡ್ತೀವಿ ಕರ್ನಾಟಕ ಒಂದರಲ್ಲೇ ಕರ್ನಾಟಕ ಒಂದರಲ್ಲೇ ಸುಮಾರು ಎಪ್ಪತ್ತೊಂದಕ್ಕೂ ಎಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ಜನ ಕಾರ್ಮಿಕರಿದ್ದರು ಎಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ಜನ ಕಾರ್ಮಿಕರಿದ್ದರು ಇವರಲ್ಲಿ ಐವತ್ತ್ಮೂರು ಪರ್ಸೆಂಟ್ ಮಹಿಳೆಯರು ಇಪ್ಪತ್ತೆಂಟು ಪರ್ಸೆಂಟು ಪರಿಶಿಷ್ಟ ಜಾತಿಯವರು ಪರಿಶಿಷ್ಟ ವರ್ಗದವರು ಹನ್ನೊಂದು ಪರ್ಸೆಂಟ್ ಪರಿಶಿಷ್ಟ ಜಾತಿ ಹನ್ನೊಂದು ಪರ್ಸೆಂಟ್ ಪರಿಶಿಷ್ಟ ಜಾತಿ ಇನ್ನು ಉಳಿದವರು ಪರಿಶಿಷ್ಟ ವರ್ಗದವರು ಇವರೆಲ್ಲರೂ ಕೂಡ ಮಾಡ್ತಾಯಿದ್ರು ಮತ್ತು ಐದು ಲಕ್ಷ ಜನ ಐದು ಲಕ್ಷ ಜನ ಕರ್ನಾಟಕದಲ್ಲಿ ಅಂಗವಿಕಲರು ಕೆಲಸ ಮಾಡ್ತಾಯಿದ್ರು ಈಗ ಏನು ಮಾಡಿದ್ದಾರೆ ವಿ ಬಿ ಜಿ ರಾಮ್ ಜಿ ಆ್ಯಕ್ಟ್ನಲ್ಲಿ ಕೇಂದ್ರ ಸರ್ಕಾರ ತೀರ್ಮಾನ ಮಾಡಬೇಕು ಯಾವ ಪಂಚಾಯತಿನಲ್ಲಿ ಮಾಡಬೇಕು ಯಾವ ಹಳ್ಳಿನಲ್ಲಿ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ತೀರ್ಮಾನ ಬೇಕು ಬೈ ನೋಟಿಫಿಕೇಷನ್ ಅವರು ತೀರ್ಮಾನ ಮಾಡೋದು ಮನ್ರೇಗಾ ಆಕ್ಟ್ನಲ್ಲಿ ಏನಂತ ಇತ್ತು ಅಂತಂದರೆ ಅವರು ಎಲ್ಲಿ ವಾಸ ಮಾಡ್ತಾರೆ ಅವ್ರ ಮಕ್ಳುಗಳನ್ನೂ ಓದಿಸ್ಕೋಬೋದಾಗಿತ್ತು ಮತ್ತು ಅವ್ರಿಗೂ ಕೆಲಸ ಸಿಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇತ್ತು ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನದಲ್ಲಿ ನೂರ ದಿನಗಳು ಕೊಡ್ತಕ್ಕಂಥದ್ದು ಈಗ ವಿ ಬಿ ಜಿ ರಾಮ್ ಜಿ ಆಕ್ಟ್ ಪ್ರಕಾರ ಅರುವತ್ತು ದಿನ ವ್ಯವಸಾಯದ ಸಂದರ್ಭದಲ್ಲಿ ಮಾಡಾಗಿಲ್ಲ ಕೊಡೋಲ್ಲ ಮನರೇಗಾ ಆಕ್ಟ್ನಲ್ಲಿ ಯಾವ ಕಾಲದಲ್ಲಾದರೂ ಕೂಡ ಕೊಡ್ಬೋದಾಗಿತ್ತು ಅದು ಸಂವಿಧಾನಿಕವಾದಂಥ ಹಕ್ಕು ಕಾನ್ಸ್ಟಿಟ್ಯೂಷನಲ್ ರೈಟ್ ಅದು ಈ ರೈಟನ್ನು ಕೊಟ್ಟಿದ್ದು ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ರವರ ಸರ್ಕಾರ ಸೊ ಈಗ ಈ ಹೊಸ ಕಾಯ್ದೆ ಪ್ರಕಾರ ವಿ ಬಿ ಜಿ ರಾಮ್ ಜಿ ಪ್ರಕಾರ ಅರವತ್ತು ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟು ಕೇಂದ್ರ ಸರ್ಕಾರ ಕೊಡೋದು ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು ಅಂತ ಮಾಡಿದೆ ಹಿಂದೆ ಮ ಮಲ್ರೇಗಾ ಹಾಕ ಪ್ರಕಾರ ಪೂರ್ಣ ವೇತನವನ್ನು ಅವರೇ ಕೊಡ್ತಿದ್ದರು ಕೇಂದ್ರ ಸರ್ಕಾರವೇ ಕೊಡ್ತಾ ಕೊಡ್ತಾಯಿದ್ರು ಈಗ ಮಾಡಿರ್ತಕ್ಕಂಥದ್ದು ಅರವತ್ತು ಪರ್ಸೆಂಟು ಕೇಂದ್ರ ಸರ್ಕಾರ ನಲ್ವತ್ತು ಪರ್ಸೆಂಟು ಮಾಡಬೇಕು ರಾಜ್ಯ ಸರ್ಕಾರ ಕೊಡಬೇಕು ಅಂತ ಮಾಡಿದ್ದಾರೆ ಅನೇಕ ರಾಜ್ಯಗಳಿಗೆ ಇವತ್ತು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ ಈ ಸಂಕಷ್ಟದಲ್ಲಿರ್ತಕ್ಕಂಥ ಪರಿಸ್ಥಿತಿನಲ್ಲಿ ಇದನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಮಾರಕವಾಗಿರ್ತಕ್ಕಂಥ ಕಾಯ್ದೆ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಸೊ ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಹಳ್ಳಿಗಾಡಿನ ಜನ ಮಹಿಳೆಯರು ದಲಿತರು ಸಣ್ಣ ರೈತರು ಅವರು ಏನು ಕೆಲಸ ಮಾಡ್ತಾಯಿದ್ರು ಕಾರ್ಮಿಕರು ಏನು ಕೆಲಸ ಮಾಡ್ತಿದ್ರು ಆ ಕೆಲಸವನ್ನು ಕಿತ್ಕೊಂಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು ಇವರಿಗೆ ಮಾರ್ಗದರ್ಶನ ಮಾಡೋರು ಯಾರಪ್ಪ ಅಂತಂದರೆ ಆರ್ ಎಸ್ ಎಸ್ ಅವರು ಆರ್ ಎಸ್ ಎಸ್ನವರು ಯಾಕಂತಂದರೆ ಜನರ ಕೈನಲ್ಲಿ ದುಡ್ಡಿರಬಾರ್ದು ಅನ್ನೋದು ಯಾಕಂದರೆ ಅವರು ಆರ್ಥಿಕವಾಗಿ ಸ್ವಾವಲಂಬಿಗಳಾದರೆ ಅವರು ಸೇವಕರಾಗಿ ಸಾಧ್ಯ ಇಲ್ಲ ಈ ಸೇವಕರಾಗಿ ಇರಬೇಕು ಅಂತಕ್ಕಂಥದ್ದೇ ಬಿ ಜೆ ಪಿ ಆರ್ ಎಸ್ ಎಸ್ನ ಉದ್ದೇಶ ಅದಕ್ಕೋಸ್ಕರವಾಗಿ ಈ ಕಾಯ್ದೆಯನ್ನು ತಂದಿದ್ದಾರೆ ನಮ್ಮ ಹೋರಾಟ ಇಡೀ ದೇಶದಲ್ಲಿ ನಾವು ಮಾಡ್ತಾಯಿದ್ದೀವಿ ಕಾಂಗ್ರೆಸ್ ಪಕ್ಷ ಅವರ ಮ್ಯಾನ್ ವರ್ಕಿಂಗ್ ಕಮಿಟಿ ಮೀಟಿಂಗ್ನಲ್ಲಿ ತೀರ್ಮಾನ ಮಾಡಿದೆ ಇಡೀ ದೇಶದಲ್ಲಿ ಇದು ಮಾಡಬೇಕು ಅಂತಕ್ಕಂಥದ್ದು ಅದರ ಜೊತೆಗೆ ಜೊತೆಗೆ ಈ ಕಾಯ್ದೆ ಇದೆಯಲ್ಲ ವಿ ಬಿ ಜಿ ರಾಮ್ ಜಿ ಇದನ್ನು ರದ್ದು ಮಾಡಬೇಕು ಮತ್ತೆ ಮನ್ರೇಗಾ ಕಾಯ್ದೆಯನ್ನು ಜಾರಿಗೆ ಕೊಡಬೇಕು ಅಲ್ಲಿವರೆಗೂ ನಮ್ಮ ಹೋರಾಟ ಇರಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದಾರೆ ಅದರಿಂದ ಈಗ ಇವತ್ತು ರಾಜ್ಯ ಮಟ್ಟದಲ್ಲಿ ಮಾಡಿದ್ದೀವಿ ಇಡೀ ರಾಜ್ಯದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಮಟ್ಟಗಳಲ್ಲೂ ಕೂಡ ತಾಲೂಕು ಮಟ್ಟದಲ್ಲೂ ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಕೂಡ ಈ ಹೋರಾಟ ನಡೀತಾ ಇದೆ ಇವತ್ತು ಪಾದಯಾತ್ರೆ ಇವತ್ತಿಲ್ಲ ಬೇರೆ ದಿನ ಪ್ರತಿ ತಾಲೂಕು ಪಾದಯಾತ್ರೆಯನ್ನು ಕೂಡ ಪ್ರತಿ ತಾಲೂಕಿನಲ್ಲಿ ಮಾಡ್ತೇವೆ ಅದು ಎಲ್ಲಿವರೆಗೆ ಅಂತಂದರೆ ನಮ್ಮ ಮನ್ರೇಗಾ ಕಾಯ್ದೆ ಅದು ವಾಪಸ್ ಮತ್ತೆ ಈ ಕಾಯ್ದೆ ಇದೆಯಲ್ಲ ವಿ ಬಿ ಜಿ ರಾಮ್ ಜಿ ಇದನ್ನ ರದ್ದು ಮಾಡಿ ಇದನ್ನು ಪುನಃಸ್ಥಾಪನೆ ಮಾಡ್ತಕ್ಕಂಥ ಕಾಯ್ದೆಯನ್ನು ಮಾಡಬೇಕು ಇವರು ಮಾತಾಡ್ತಾರೆ ಆಮೇಲೆ ಇವರು ಇಂಗ್ಲಿಷ್ನಲ್ಲಿ ಮಾತಾಡ್ತಾರೆ ಗಾಂಧೀಜಿ ಸ್ಟ್ಯಾಚ್ಯು ಮುಂದೆ ಕೂತ್ಕೊಳ್ಳಕ್ಕೆ ಎಲ್ಲ ತರದ ಹಕ್ಕನ್ನು ಕಳ್ಕೊಂಡಿದ್ದಾರೆ ನೈತಿಕತೆ ಇಲ್ಲ ನೈತಿಕತೆ ಇಲ್ಲ ಗಾಂಧೀಜಿ ಹೆಸರನ್ನ ಮಹಾತ್ಮ ಗಾಂಧಿ ಹೆಸರನ್ನ ತೆಗೆದ ಮೇಲೆ ಇನ್ನು ಅಲ್ಲಿ ಕೂತ್ಕೊಳ್ತಾರೆ ನಂಬರ್ ಒನ್ ಈ ಹಕ್ಕು ಉದ್ಯೋಗ ಕೊಡೋಂಥ ಹಕ್ಕು ಪ್ರತಿಯೊಬ್ಬರು ಕೂಡ ತಾನು ಹೋಗಿ ಒಂದು ಪಂಚಾಯತಿಗೆ ಒಂದು ಕಾಗದೆ ಕಾಗದ ಕೊಟ್ಟರೆ ನಾನು ಉದ್ಯೋಗ ಇಲ್ಲದೆ ಹೋದ ಮಹಿಳೆ ಉದ್ಯೋಗ ಇಲ್ಲದೆ ಹೋದವನು ಅಂತಂದರೆ ಎಲ್ಲಿ ಬೇಕಾದ್ರೂ ಅವರು ಕೊಡಬೇಕಾಯ್ತು ಆಮೇಲೆ ಇದನ್ನು ತೀರ್ಮಾನ ಮಾಡಬೇಕಾದವರು ಯಾರು ಪಂಚಾಯಿತಿಯವರು ಈಗ ಡೈಲೀಲಿ ಕೂತ್ಕೊಂಡು ತೀರ್ಮಾನ ಮಾಡ್ತಾರಂತೆ ಯಾರು ಕೂತ್ಕೊಂಡು ಎಲ್ಲಿ ಕೆಲಸ ಮಾಡಬೇಕು ಎಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ನಡೀಬೇಕು ಅಂತೇಳಿ ಸೊ ಪಂಚಾಯಿತಿಗಳ ಮೆಂಬರ್ಗಳ ಹಕ್ಕು ಪಂಚಾಯಿತಿಗಳ ಹಕ್ಕು ಉದ್ಯೋಗ ಪಡ್ಕೊಳ್ಳೋರ ಹಕ್ಕು ಎಲ್ಲರ ಹಕ್ಕನ್ನು ಕೂಡ ಈ ಸರ್ಕಾರ ಕಿತ್ಕೊಂಡು ಕಂಟ್ರಾಕ್ಟ್ರುಗಳಿಗೆ ನೆರವು ಯಾವನಾರು ಕಂಟ್ರ್ಯಾಕ್ಟ್ರು ಆ ತಾಲೂಕಲ್ಲಿ ಏನಾದ್ರು ಕೆಲಸ ಮಾಡ್ತಾಯಿದ್ರೆ ಅಲ್ಲೋ ಕೆಲಸ ಮಾಡಬೇಕತ್ತೆ ಆ ರೀತಿ ಈ ತೀರ್ಮಾನವನ್ನು ಮಾಡಿದ್ದಾರೆ ಅದಕ್ಕೆ ನಾವು ಎಲ್ಲ ಪಂಚಾಯತಿಗಳಿಗೆ ಶಕ್ತಿ ತುಂಬಬೇಕು ಅಂತೇಳಿ ಮತ್ತು ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಮುಂದೆ ಅವರ ಹೆಸರನ್ನು ಜೋಡಿಸಿಸಿ ನಾವು ಹೊಸ ಆದೇಶವನ್ನು ಮಾಡ್ತೇವೆ ಈಗ ಕೋಡಳ್ಳಿ ಗ್ರಾಮ ಪಂಚಾಯಿತಿ ಅನ್ಕೊಳ್ಳಿ ಮಹಾತ್ಮ ಗಾಂಧೀಜಿ ಗ್ರಾಮ ಪಂಚಾಯಿತಿ ಕೋಡಳ್ಳಿ ಕಾರ್ಯಾಲಯ ಕಾರ್ಯಾಲಯ ಅಂತ ಮಹಾತ್ಮ ಗಾಂಧೀಜಿ ಹೆಸರು ಇರ್ತದೆ ಆ ಊರ ಹೆಸರು ಇರ್ತದೆ ಆ ಪಂಚಾಯಿತಿ ಹೆಸರುದೆ ಇದು ಕಾಂಗ್ರೆಸ್ ಸರ್ಕಾರದ ತೀರ್ಮಾನ ಇದು ಪಕ್ಷ ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದೆ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ ನಾವು ಇದನ್ನು ಕೂಡಲೇ ಆದೇಶವನ್ನು ಮಾಡ್ತೇವೆ ಗಾಂಧೀಜಿನ ಹೆಸರನ್ನ ಸಾಯಿಸಲಿಕ್ಕೆ ಬಿಡೋದಿಲ್ಲ ಗಾಂಧೀಜಿ ಕೊಂದವರಿಗೆ ಈ ಅವಕಾಶ ನಾವು ಕೊಡೋದಿಲ್ಲ ಗಾಂಧೀಜಿಯವರ ಹೆಸರು ಜೀವಂತವಾಗಿ ಎಲ್ಲಿವರೆಗೂ ಪಂಚಾಯಿತಿ ವ್ಯವಸ್ಥೆ ಇರ್ತದೆ ಎಲ್ಲಿವರೆಗೂ ಗ್ರಾಮೀಣವೇ ಇರ್ತದೆ ಎಲ್ಲಿವರೆಗೂ ಈ ಪ್ರಜಾಪ್ರಭುತ್ವ ಉಳಿದಿರ್ತದೆ ಅಲ್ಲಿವರೆಗೂ ಕೂಡ ಈ ಗಾಂಧೀಜಿಯವರ ಹೆಸರನ್ನ ನಾವು ಉಳಿಸ್ಕೊಂಡು ಹೋಗುವಂಥ ಕೆಲಸವನ್ನು ನಾವು ಮಾಡಿ ಆ ಹಕ್ಕನ್ನು ಏನು ಮನಮೋಹನ್ ಸಿಂಗ್ ಅವರು ಸೋನಿಯಾ ಗಾಂಧಿ ಅವರು ನಮಗೆ ಕೊಟ್ಟರು ಇಡೀ ದೇಶಕ್ಕೆ ಕೊಟ್ಟರು ಅದನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ ಮೋದಿ ಗವರ್ಮೆಂಟ್ ಮನ್ರೇಗಾ ಇನ್ ಬ್ರಾಡ್ ಡೇ ಲೈಟ್ The diabolical conspiracy of Modi government and the BJP to attack the rights and livelihood of 11 crore Manrega workers across the country, including 71 lakh active Manrega workers in Karnataka, has to be condemned in the most apt words as also action which has been initiated. बाय माई पीसीसी प्रेसिडेंट बाई अवर चीफ मिनिस्टर लैखन So, nearly 50% of women. More than 50%. More than 50%. 12 to 13 lakhs are members of scheduled castes. 9 to 10 are STs. About 40 lakh are OBCs. And about 10 to 12 lakh are general category poor. May I ask the BJP leadership of Karnataka where should these 2 crore, 25 lakh people go? Where should 71 lakh active Manrega workers of Karnataka go? Who is going to pay for their wages? How are they going to earn their livelihood? Who is going to give them work? How are they going to sustain their families? Will Mr. R. Ashok, will Mr. Vijendra, will BJP leaders and their union ministers and MPs answer this? The truth is. They are as guilty as the Modi government. They, are, they should be charged as much as the Modi government. For all the Karnataka BJP MPs and the Janata Dal MPs voted to abolish Manrega, they have committed a sin for which they should not be pardoned. They have committed a sin that cannot be forgiven by people of Karnataka. Their MLAs and MPs यूनियन मिनिस्टर्स और बीजेपी मस्ट आंसर टू पीपल ऑफ कर्नाटका वॉट इज द फॉल्ट ऑफ दी वन लैख मनरेगा वर्कर्सलीव स्नेवे वी ऑल्सो पॉइंटेड आउट टू दबल गवर्नर दैट गवेंट ऑफ इंडिया हैज नो राइट टू टेक अवे स्टेट मनी विदाउट इट्स कंसेंट अंडर द कॉन्स्टिट्यूशन नाउ दे है वी विल ओनली पे सिक फोर्टी परसेंट हैजू बी गिवन बाई स्टेट मे आई आस्क टूडे थ्रू द एजेंसी ऑफ न्यूज पेपर्स एंड टी वी चैनल वेन डिड प्राइम मिनिस्टर मोदी एंड बीजेपी कंसल्ट स्टेट गवर्नमेंट्स डिड द टेक परमिशन ऑफ द स्टेट गवर्नमेंट्स कैन यू टेक अवे समथिंग फ्रॉम माई पॉकेट विदाउट माई परमिशन द कॉन्स्टिट्यूशन सेज नो सो दू लॉ विच अबॉलिश मनरेगा इज अगेंस्ट द कॉन्स्टिट्यूशन ऑफ इंडिया एंड एज माई चीफ मिनिस्टर एंड माई पीसीडेंट सेवेंटी थर्ड एंड सेवेंटी फोर्थ अमेंडमेंट इंट्रोड्यूस बाय राजीव गांधी जी दैट गेव पॉवर टू ग्राम पंचायत ग्राम पंचायत प्लान ऑफ वर्क अंडर मनरेगा ग्राम पंचायत विल इम्प्लीमेंट एंड मॉनिटर इट न ऑल राइट है Gram Panchayats' rights have been taken away. This violates the rights of the Gram Panchayats. Guaranteed under 73rd and 74th uh, Amendment to the Constitution of India. So the law is unconstitutional. It NT anti-SC, ST, OBC, poor, women, youth. The law takes away agricultural labours. The law takes away right to employment. द लॉ टेक्स अवे गैरंटी ऑफ एम्प्लॉयमेंट बीजेपी एंड इज पीपल विल बी पनिश्ड दे हैव प्राइम मिनिस्टर मस्ट अपॉलोजाइज हिज एंटायर कैबिनेट एंड एवरी बीजेपी मैन एंड वीमेन बीन डिप्राइव लाइवलीहुड एंड वी टोल्ड दिस टू ऑनरेबल गवर्नर एंड रिक्वेस्टेड इम टू परसुएट सेंट्रल गवर्नमेंट टू विद्रॉ दिस लॉ एंड रिस्टोर मनरेगा लॉ थैंक यू